Hi, it's Rajani here. Welcome to Raj's Cookhouse. ಇವತ್ತಿನ recipe nineteen ಏಯ್ಟೀಸ್ದು ಗ್ರೀನ್ ಪೀಸ್ ಮಸಾಲ. ಈಗ ಮೊದಲಿಗೆ ಒಲೆ ಹಚ್ಚಿ ಪಾತ್ರೆ ಇಟ್ಕೊಳ್ಳೋಣ. ಇದಕ್ಕೆ ನೀರು ಹಾಕಿ ಬಟಾಣಿ ಹಾಕಿ ಬೇಯಲಿಕ್ಕಿಡೋಣ. ನಾನು ಹಸಿ ಬಟಾಣಿ ತೊಗೊಂಡಿದ್ದೀನಿ, ಈಗ ಸೀಸನ್ ಅಲ್ವಾ ಅದಕ್ಕೆ. ನೀವು ಬೇಕಾದರೆ ಫ್ರೋಝನ್ ಬಟಾಣಿನೂ ತೊಗೋಬೋದು. ನಾನೊಂದು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದಕ್ಕೆ ಹಾಫ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿ ಬೇಯಕ್ಕಿಡೋಣ. ನಂತರ ಒಂದು ಕುಟ್ಟಣಿಗೆ ಎರಡು ಚಕ್ಕೆ, ನಾಲ್ಕು ಲವಂಗ, ಎರಡು ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಕಾಳುಮೆಣಸು ಹಾಕಿ ಪುಡಿ ಮಾಡ್ಕೊಳ್ಳೋಣ. ಇದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಂತ ಇದಕ್ಕೆ ಹಾಕಿದ್ದೀನಿ. ನೀವು ಬೇಕಾದರೆ ಮಿಕ್ಸಿಗೂ ಹಾಕ್ಕೋಬೋದು. ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೊಳ್ಳಿ. ನಂತರ ಒಂದು ಜಾರ್ಗೆ ಹಸಿಮೆಣಸಿನ್ಕಾಯಿ ಹಾಕಿ ಹತ್ತು ಹತ್ತು ಹಸಿಮೆಣಸು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಒಂದು ಇಪ್ಪತ್ತು ಬೀಜ, ಶುಂಠಿ ಒಂದು ಇಂಚು ಹಾಕಿ ತರಿತರಿಯಾಗಿ ರುಬ್ಕೊಳ್ಳಿ. ರುಬ್ಬಿದ ನಂತರ ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಒಂದು ಕಪ್ಪು ಹಾಕಿ ಹತ್ತು ಗೋಡಂಬಿ ಹಾಕಿ, ಗಸಗಸೆ ಒಂದು ಎರಡರಿಂದ ಮೂರು ಚಮಚ ಹಾಕಿ ನುಣ್ಣಗೆ ರುಬ್ಕೋಬೇಕು. ನೀರು ಹಾಕಿನೇ ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೋಬೇಕು. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಒಂದು ಸ್ಪೂನ್ ಜೀರಿಗೆ ಹಾಕಿ, ಜೀರಿಗೆ ಹಾಕಾದ್ರ ಮೇಲೆ ತೊಳೆದು ಸ್ವಲ್ಪ ಚಿಟಪಟ ಅಂದ್ರ ಮೇಲೆ ತೊಳೆದು ಚೆನ್ನಾಗಿ ಹಚ್ಚಿರುವಂಥ ಸಣ್ಣಗೆ ಹಚ್ಚಿರುವಂಥ ಮೆಂತ್ಯ ಸೊಪ್ಪು ಒಂದು ಕಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗೋದು ನಿಮಗೆ ಗೊತ್ತಾಗುತ್ತೆ, ಪರಿಮಳ ಬರುತ್ತೆ. ಪರಿಮಳ ಬಂದ ನಂತರ ಸಣ್ಣಗೆ ಹಚ್ಚಿರುವಂಥ ಒಂದು ಕಪ್ಪು ಈರುಳ್ಳಿ, ನಾನೊಂದು ಐದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಕಿ ಫ್ರೈ ಮಾಡಿ. ಅದು ಚೆನ್ನಾಗಿ ಫ್ರೈ ಆಗಿ ಬಣ್ಣ ಚೇಂಜ್ ಆಗಬೇಕು. ಆದಮೇಲೆ ಹಸಿಮೆಣಸಿನ್ಕಾಯಿದು ಪೇಸ್ಟ್ ಇತ್ತಲ್ಲ ಬೆಳ್ಳುಳ್ಳಿದು, ಅದನ್ನು ಹಾಕೋಣ. ಹಾಕಿ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ್ರ ಮೇಲೆ ಚಕ್ಕೆ ಲವಂಗದ ಮಸಾಲೆ ಇತ್ತಲ್ಲ ಪುಡಿ, ಅದನ್ನು ಹಾಕೋಣ. ಅದನ್ನು ಹಾಕಿ ಅರಿಶಿನ ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಅದ್ರ ಮೇಲೆ ಒಂದು ಕಪ್ಪು ಮೊಸರು ಹಾಕಬೇಕು. ಒಂದು ಕಪ್ ಮೊಸರು ಹಾಕಿ ಮಿಕ್ಸ್ ಮಾಡಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದು ಒಂಥರ ಒಡೆದಾಗತ್ತೆ. ಅದು ಎಲ್ಲ ಹೋಗೋವರೆಗೂ ಸಿಮ್ಮಲ್ಲೇ ಫ್ರೈ ಮಾಡಬೇಕು ಅದನ್ನು. ಅದ್ರ ಮೇಲೆ ಅದಕ್ಕೆ ಎರಡು ಚಮಚ ಸಾರಿನ ಪುಡಿ ಹಾಕಬೇಕು. ಸಾರಿನ ಪುಡಿ ಅಂದರೆ ರಸಂ ಪೌಡರ್, ಅದನ್ನು ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಅದ್ರ ಮೇಲೆ ಒಂದು ಕಪ್ಪು ಹಚ್ಚಿರುವಂಥ ಟೊಮೆಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡು ಪ್ಲೇಟ್ ಮುಚ್ಚಿ ಒಂಚೂರು ಅದು ಎಣ್ಣೆ ತೇಲೋವರೆಗೂ ಬಾಡಿಸ್ಕೊಳ್ಳಿ. ಬಾಡಿಸಿ ಆದ್ರ ಮೇಲೆ ರುಬ್ಬಿರೋ ಮಸಾಲೆ, ಕಾಯಿ ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಹಾಕಿ ಮಿಕ್ಸಿನೂ ತೊಳೆದು ಹಾಕೋಣ. ನೀರು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು ಅದಕ್ಕೆ ಹೇಗೆ ಬೇಕಾಗತ್ತೆ ಅಂತ. ಒಂಚೂರು ನೀರು ಬೇಕಾದರೆ ಇನ್ನೊಂಚೂರು ಮೇಲೆ ಹಾಕ್ಲಿಕ್ಕಾಗತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿ ಬರ್ಸಿ ಅದನ್ನು, ಒಂದು ಕುದಿ ಬರಬೇಕದು. ಈಗ ನೋಡಿ ಸುತ್ತ ಕುದಿ ಬಂದ್ ಬರ್ತಾ ಇದೆ ಚೆನ್ನಾಗೆ. ಈಗ ಇದಕ್ಕೆ ಬೆಂದಿರೋ ಬಟಾಣಿ ಹಾಕಿ ಅಷ್ಟು ಹಾಕಿ ಅದ್ರ ಮೇಲೆ ಬೇಯಿಸಿದ್ದು ನೀರನ್ನು ಹಾಕ್ಬೋದು. ಕನ್ಸಿಸ್ಟೆನ್ಸಿಗೋಸ್ಕರ ಬಟಾಣಿ ಬೇಯಿಸಿದ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಆದ್ರ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಕುದಿ ಬರ್ಸಿ. ಒಂದು ಕುದಿ ಬಂದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕಡಿ ಲಿಂಬೆಹಣ್ಣು ಹಿಂಡಬೇಕು. ಒಂದು ಕಡೆ ಲಿಂಬೆಹಣ್ಣು ಹಿಂಡಿ ಮಿಕ್ಸ್ ಮಾಡಿ. ಎಕ್ಸಲೆಂಟಾಗಿ ಬಂದಿತ್ತು ಮಾತ್ರ ಈ ಡಿಶ್ಶು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಒಂದು ಸತಿ ನೀವೆಲ್ಲರೂ ಮನೆಯಲ್ಲಿ ಮಾಡ್ಕೊಳ್ಳೇಬೇಕಾದಂಥದ್ದು. Please like, share and subscribe.